ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ನಿನ್ನೆ kpsc ಪ್ರಕಟ ಮಾಡಿರುವಂಥ ಆರ್ ಪಿ ಸಿ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಯ ನಿರ್ದಿಷ್ಟ ಪತ್ರಿಕೆ ಕೀ ಉತ್ತರಗಳಿಗೆ ಯಾವೆಲ್ಲ ಪ್ರಶ್ನೆಗಳಿಗೆ ಅಬ್ಜೆಕ್ಷನ್ಗಳನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಈ ಒಂದು ಪಿ ಡಿ ಎಫ್ ನಿಮಗೆ ಬೇಕಾದರೆ ಒಂದು vidyasharade education world Telegram ಲಿಂಕನ್ನು ಕೊಟ್ಟಿರ್ತೀವಿ, ಅದರಲ್ಲಿ ಜಾಯ್ನ್ ಆಗಿ ನೀವು ಪಿ ಡಿ ಎಫ್ ಅನ್ನು ತಗೋಬೋದು ಮತ್ತು ಅಬ್ಜೆಕ್ಷನ್ಗಳನ್ನು ಫೈಲ್ ಮಾಡ್ಬೋದು. ಇಲ್ಲಿ ಯಾವೆಲ್ಲ ಪ್ರಶ್ನೆಗಳು ಅಂದರೆ, ಮೊದಲೇ ಪ್ರಶ್ನೆ ನೋಡಿ, ಈ ಕ್ವಶನ್ಗೆ ರಾಂಗ್ ಆನ್ಸರ್ ಕೊಟ್ಟಿರುವಂಥದ್ದು ಪ್ರವರ್ಗ ಒಂದು ಅಂತ ಆನ್ಸರ್ ಕೊಟ್ಟಿದ್ದಾರೆ. ಡೋಲು ಮತ್ತು ನಾದಸ್ವರ ತರಬೇತಿ ಕಾರ್ಯಕ್ರಮ ಹಿಂದುಳಿದ ವರ್ಗಗಳ ಯಾವ ಪ್ರವರ್ಗದ ಜನರಿಗೆ ನೀಡಲಾಗುತ್ತದೆ? ಇದಕ್ಕೆ ಸರಿಯಾದಂಥ ಉತ್ತರ ಪ್ರವರ್ಗ ಟು ಎ, ಟು ಎ ಜನಾಂಗದವ್ರಿಗೆ ಇರುವಂಥದ್ದು ಡೋಲು ನಾದಸ್ವರ ತರಬೇತಿಯಲ್ಲಿ ನೋಡ್ಬೋದಲ್ಲಿ. ಸವಿತಾ ಸಮಾಜದ ಪಾರಂಪರಿಕ ಕಲೆಗಳಾದ ನಾದಸ್ವರ ಮತ್ತು ಡೋಲು ಸಂಗೀತ ಕಲೆಗಳ ಪುನಶ್ಚೇತನ ಇದು ಇರುವಂಥದ್ದು ಗುರು ಶಿಷ್ಯ ಪರಂಪರೆಯ ಮಾದರಿಯಲ್ಲಿ ಹಿಂದುಳಿದ ವರ್ಗಗಳ ಟು ಎ ಸವಿತಾ ಸಮಾಜ ಮತ್ತು ಅದರ ಉಪಜಾತಿಗಳಿಗೆ ಅವರು ಕೆಟಗರಿ ಒನ್ ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಬೋದು. ಮತ್ತು ಇಲ್ಲಿ ಅದ ಮಾರ್ಗಸೂಚಿಯಲ್ಲಿ ಸಹಿತ ನೋಡ್ಬೋದು ನಾವು. ಎರಡ್ ಸಾವಿರದ ಹದಿನೈದರ ಒಂದು ಮಾರ್ಗಸೂಚಿಯಲ್ಲಿ ಯೋಜನೆಯ ಉದ್ದೇಶ ಹಿಂದುಳಿದ ವರ್ಗಗಳ ಟು ಎ ಸವಿತಾ ಸಮಾಜದ ಪಾರಂಪರಿಕ ಕಲೆಗಳಾದ ಡೋಲು ಮತ್ತು ನಾದಸ್ವರ ಕಲೆಗಳು ನಶಿಸಿ ಹೋಗುತ್ತಿದ್ದು, ಗುರು ಶಿಷ್ಯ ಪರಂಪರೆಯ ಮಾದರಿಯಲ್ಲಿ ಸವಿತಾ ಸಮಾಜದ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುವ ಕಾರ್ಯಕ್ರಮ ಅಂತ ಕೊಟ್ಟಿದ್ದಾರೆ. ಇದನ್ನು ನೋಡ್ಬೋದು, ಇದನ್ನು ಹಾಕ್ಬೋದು ನೀವು. ಇನ್ನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಒಂದು ಆಕ್ಷನ್ ಪ್ಲಾನ್ ಅಲ್ಲಿ ಸಹಿತ ಇಲ್ಲಿ ಕೊಟ್ಟಿದ್ದಾರೆ, ಟು ಎ ಸವಿ ಟು ಎ ಬರುವಂತ ಸವಿತಾ ಸಮಾಜದ ಪಾರಂಪರಿಕ ಕಲೆಗಳು ಅಂತ ತಿಳ್ಕೊಂಡು. ನೆಕ್ಸ್ಟ್ ಇಲ್ಲೊಂದು ಕ್ವಶನ್ ನೋಡ್ರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಮೆಟ್ರಿಕ್ ನಂತರದ ಎಷ್ಟು ಹಾಸ್ಟೆಲ್ಗಳನ್ನು ನಡೆಸಲಾಗುತ್ತಿದೆ? ಅವ್ರು ಕೊಟ್ಟಿರುವಂಥದ್ದು ಸಾವಿರದ ಅರವತ್ತೆಂಟು ಕೀ ಆನ್ಸರು. ಆದ್ರ ಯಾವ ವರ್ಷದ ಆಕ್ಷನ್ ಪ್ಲಾನ್ ತೆಗೆದು ನೋಡಿದ್ರು ಸಹಿತ ಸಾವಿರದ ಅರವತ್ತೆಂಟು ಹಾಸ್ಟೆಲ್ಗಳು ಇಲ್ಲ ನೋಡಿ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ಆಕ್ಷನ್ ಪ್ಲಾನು. ಇದರಲ್ಲಿ ಇರುವಂಥದ್ದು ಒಟ್ಟು ಹದಿಮೂರು ನೂರ ಇಪ್ಪತ್ತು ಹದಿಮೂರು ನೂರ ಇಪ್ಪತ್ತು ಹಾಸ್ಟೆಲ್ಗಳು, ಆರುನೂರ ಐದು, ಏಳ್ನೂರ ಹದಿನೈದು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ನೂರ ಅರವತ್ತೆರಡು ನೋಡಿ, ಹನ್ನೊಂದು ನೂರ ಅರವತ್ತೆರಡು ಇದಾವೆ ಇಲ್ಲಿ. ಇದು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರದ್ದು ಆಕ್ಷನ್ ಪ್ಲಾನು. ಇದು ಇಪ್ಪತ್ತೆರಡರದ್ದು ನೋಡ್ರಿ, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಒಟ್ಟು ಹನ್ನೊಂದು ನೂರ ಐವತ್ತೇಳು. ಇನ್ನು ಎರಡು ಸಾವಿರದಲ್ಲಿ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ಹನ್ನೊಂದು ನೂರ ಮೂವತ್ತೇಳು. ನೋಡಿ, ಎಲ್ಲಿ ನೋಡಿದ್ರು ಸಹಿತ ಏನಾಗಿಲ್ಲ ಅಂತಾರೆ ನಮಗೆ ಹಾಸ್ಟೆಲ್ಗಳು ಸಾವಿರದ ಅರವತ್ತೆಂಟು ಇಲ್ಲ, ಜಾಸ್ತಿನೇ ಇರುವಂಥದ್ದು. ಇಲ್ಲಿ ನೋಡೋದು ಹನ್ನೊಂದು ನೂರ ಎಪ್ಪತ್ತೊಂಬತ್ತು, ಇದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ.
ಇನ್ ನೆಕ್ಸ್ಟ್ ಕ್ವಶನ್, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಮೀಸಲಾತಿ ಪ್ರಮಾಣ ಎಷ್ಟು ಮೀರಬಾರದೆಂದು ತೀರ್ಪು ನೀಡಿದೆ? ನೋಡಿ, ಯಾವುದೇ ರಾಜ್ಯದಲ್ಲಿ ಮೀಸಲಾತಿ ಪ್ರಮಾಣ ಶೇಕಡಾ ಐವತ್ತು ಮೀರಬಾರದು ತಿಳ್ಕೊಂಡಿರುವಂಥದ್ದು, ಆದ್ರೆ ಕೀ ಆನ್ಸರು ಶೇಕಡಾ ಎಪ್ಪತ್ತು ಕೊಟ್ಟಿದ್ದಾರೆ. ನೋಡ್ರಿ, ಇಂದಿರಾ ಸಾಹನಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹಿಂದುಳಿದ ವರ್ಗಗಳಿಗೆ ಶೇಕಡಾ ಇಪ್ಪತ್ತೆರಡು ಮೀಸಲಾತಿಯನ್ನು ಎತ್ತಿಡುವುದರ ಜೊತೆಗೆ ಸುಪ್ರೀಂ ಕೋರ್ಟ್ ಮೀಸಲಾತಿ ಫಲಾನುಭವಿಗಳ ಒಟ್ಟು ಸಂಖ್ಯೆ ಭಾರತದ ಜನಸಂಖ್ಯೆ ಶೇಕಡಾ ಐವತ್ತಕ್ಕಿಂತ ಹೆಚ್ಚಿರಬಾರದು ಅನ್ನುವಂತ ಒಂದು ಮಾಹಿತಿಯನ್ನು ಸಹಿತ ಎತ್ತಿ ಹಿಡಿದಿರುವಂಥದ್ದು. ಇನ್ನು ನೋಡಿ, ಕರ್ನಾಟಕ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮವನ್ನ ಇಪ್ಪತ್ತೆಂಟು ಹತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಸ್ಥಾಪಿಸಲಾಯಿತು. ಅದನ್ನು ದೇವರಾಜ ಅರಸ್ ಅಭಿವೃದ್ಧಿ ನಿಗಮ ಹತ್ತಿಕೊಂಡು ಯಾವಾಗ ನಾಮಕರಣ ಮಾಡಲಾಯಿತು ಅದಕ್ಕೆ ಇರುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಎರಡ್ ಸಾವಿರದ ಐದು, ಅವ್ರು ಕೊಟ್ಟಿರುವಂಥದ್ದಕ್ಕೆ ಆನ್ಸರ್ ಎರಡ್ ಸಾವಿರದ ನಾಲ್ಕು. ನೋಡಿ, ಇದು ಆರ್ಡರ್, ಇದು ಎರಡ್ ಸಾವಿರದ ಐದರ ಆರ್ಡರ್. ಇದು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತು ಎಪ್ಪತ್ತೇಳರಲ್ಲಿ ಸ್ಥಾಪಿಸಿತ್ತು. ಇದನ್ನ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಹತ್ತಿಕೊಂಡು ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಐದರ ಪತ್ರದಲ್ಲಿ ಒಂದು ಹೇಳಿರುವಂಥದ್ದು. ನೋಡಿ, ಇದು ಕಂಪನಿ ಆಕ್ಟ್ ಅಲ್ಲಿ ಸಹಿತ ಚೇಂಜ್ ಮಾಡಿರುವಂತ ಕೊಟ್ಟಿರುವಂಥದ್ದು. ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಐದರಲ್ಲಿ ಇದನ್ನ Devaraj Urs backward classes development corporation ಅಂತಕೊಂಡು ಹೆಸರನ್ನ ಚೇಂಜ್ ಮಾಡ್ಕೊಂಡಿರುವಂಥದ್ದು. ಮತ್ತು ಇನ್ನು ಅವ್ರ ವೆಬ್ಸೈಟ್ ಅಲ್ಲೇ ಸಹಿತ ದೇವರಾಜ ಅರಸ್ ಅಭಿವೃದ್ಧಿ ನಿಗಮದ ಒಂದು ವೆಬ್ಸೈಟ್ ಅಲ್ಲಿ ಸಹಿತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ದೇವರಾಜ ಅರಸ್ ಅವರ ಸ್ಮರಣೆಗಾಗಿ ಕರ್ನಾಟಕ ಹಿಂದುಳಿದ ಅಭಿವೃದ್ಧಿ ನಿಗಮವನ್ನ ದೇವರಾಜ ಅರಸ್ ಅಭಿವೃದ್ಧಿ ನಿಗಮ ಅಂತಕೊಂಡು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದಲ್ಲಿ ಮರುನಾಮಕರಣ ಮಾಡಿದೆ. ನೆಕ್ಸ್ಟ್ ನೋಡಿ, ಕರ್ನಾಟಕ ಇದು ಇದಕ್ಕೆ ಆನ್ಸರ್ ಕರೆಕ್ಟ್ ಕೊಟ್ಟಿದ್ದಾರೆ, ಆದ್ರೂ ಭಾಳ ಜನ ಮೆಸೇಜ್ ಮಾಡ್ತೀರಿ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಹತ್ತೊಂಬತ್ತು ಮುನ್ನೂರ ತೊಂಬತ್ತೊಂಬತ್ತು ಹಿಂದುಳಿದ ಜಾತಿಗಳು ಮೀಸಲಾತಿಗೆ ಅರ್ಹ ಹತ್ತಿಕೊಂಡು ಯಾವ ಆಯೋಗ ಶಿಫಾರಸು ಮಾಡಿದೆ ಅಂತ ಕೇಳಿದ್ರು. ಇದು ನಾಗನಗೌಡ ಆಯೋಗ. ಇಲ್ಲ ಐತ್ ನೋಡಿ, ವಿಕಿಪೀಡಿಯಾದಲ್ಲಿರುವಂತ ಕೇಳಿರುವಂತ ಇಲ್ಲ ಐತ್ ನೋಡಿ. ಈ ಸಮಿತಿ ಅಧ್ಯಯನ ಕೈಗೊಂಡು ಒಂದು ವರದಿಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಿತು. ಅದು ಒಟ್ಟು ಮುನ್ನೂರ ತೊಂಬತ್ತೊಂಬತ್ತು ಜಾತಿಗಳನ್ನ ಮೀಸಲಾತಿಗೆ ಅರ್ಹವೆಂದು ಪರಿಗಣಿಸಿತು. ಇದು ಯಾವುದು? ನಾಗನಗೌಡ ಸಮಿತಿ. ನಾಗನಗೌಡ ಸಮಿತಿ. ಇನ್ನು ಇದನ್ನು ಬಹಳ ಜನ ಕೇಳ್ತದೆ, ಎರಡು ರಾಂಗ್ ಅದಾವ ತಿಕ್ಕೊಂಡ. ನೋಡ್ರಿ, ದೇವರಾಜ ಅರಸು ವೈಯಕ್ತಿಕ ಸಾಲ ಯೋಜನೆಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ರು. ಒಂದನೇ ಹೇಳಿಕೆ ರಾಂಗ್ ಇರುವಂತದ್ದು, ಎರಡನೇ ಹೇಳಿಕೆ ಸರಿ ಇರುವಂತದ್ದು. ಒಟ್ಟು ಮೊತ್ತದಲ್ಲಿ ಶೇಕಡಾ ಮೂವತ್ತು ಅಥವಾ ಗರಿಷ್ಠ ಹತ್ತು ಸಾವಿರ ಸಬ್ಸಿಡಿಯನ್ನು ಒಳಗೊಂಡಿರುತ್ತದೆ ಮತ್ತು ಉಳಿದ ಮೊತ್ತ ನಾಲ್ಕರ ಬಡ್ಡಿ ದರದಲ್ಲಿ ಸಾಲದ ಮೊತ್ತ ಆಗಿರುತ್ತದೆ. ಇದು ಸರಿಯಾಗಿರುವಂತದ್ದು, ಎರಡು ಮಾತ್ರ. ಇಲ್ಲಿ ನೋಡಿ, ಎರಡ್ ಸಾವಿರದ ಹದಿಮೂರರ ಒಂದು ಆರ್ಡರ್ ಪ್ರಕಾರ ನೋಡ್ರಿ, ಸಾಂಪ್ರದಾಯಿಕ ಚೈತನ್ಯ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಘಟಕ ವೆಚ್ಚ ಐವತ್ತು ಸಾವಿರಗಳಲ್ಲಿ ಮೂವತ್ತು ಸಾವಿರ ಮೂವತ್ತು ಸಾವಿರ ಅಥವಾ ಗರಿಷ್ಠ ಹತ್ತು ಸಾವಿರ ಸಹಾಯಧನ, ಉಳಿದ ನಲವತ್ತು ಸಾವಿರ ರೂಪಾಯಿಗಳನ್ನ ಶೇಕಡ ನಾಲ್ಕರ ಬಡ್ಡಿ ದರದಲ್ಲಿ ಸಾಲವಾಗಿ ಮಂಜೂರು ಮಾಡಲಾಗುವುದು. ಇದು ಸಹಿತ ಒಂದು ದೇವರಾಜ ಅರಸ್ ವೈಯಕ್ತಿಕ ಸಾಲ ಯೋಜನೆ ಅಂದ್ರೂ ಒಂದೇ, ಚೈತನ್ಯ ಸಬ್ಸಿಡಿ ಅಂದ್ರೂ ಒಂದೇ.
ಇನ್ನು ನೆಕ್ಸ್ಟ್ ನೋಡಿ, ಕರ್ನಾಟಕದಲ್ಲಿ ಒ ಬಿ ಸಿ ಪಟ್ಟಿಯ ಪ್ರವರ್ಗ ಟು ಎರಲ್ಲಿ ಮುಸ್ಲಿಮರನ್ನು ಸೇರಿಸಲು ಯಾವ ಆಯೋಗ ಪ್ರಸ್ತಾಪಿಸಿತು ಅಂತ ಕೇಳಿದ್ರು. ಇದಕ್ಕೆ ಸರಿಯಾದ ಉತ್ತರ ಚಿನ್ನಪ್ಪ ರೆಡ್ಡಿ ಅವರು ಮಂಜುನಾಥ್ ಹೆಗಡೆ ಅಂತ ಕೊಟ್ಟಿದ್ದಾರೆ. ನೋಡಿ, ಗೆಜೆಟ್ಟೆ ನೋಡ್ಬೋದು ನಾ ಇಲ್ಲಿ, ಕರ್ನಾಟಕ ರಾಜ್ಯ ಪತ್ರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಹೊರಡಿಸಿರುವಂಥದ್ದು, ಸೋಷಿಯಲ್ ವೆಲ್ಫೇರ್ ಸೆಕ್ರೆಟರಿ. ಇಲ್ಲಿ ನೋಡ್ರಿ, The Karnataka the third backward classes commission chair chaired by Honourable Justice Chinnappa Reddy submitted the report the government seven four nineteen ninety, and this report is prepared as the guidelines issued by the Supreme Court of India and ascertain the classes person who have classified the backward classes. This report was submitted after the elaborate the investigation of the collection of data and examination such data, thereby determined of socially educationally backward class in the state. ನೋಡಿ, ಈ ಒಂದು ಆರ್ಡರ್ನ ಇಟ್ಕೊಂಡು ಸರ್ಕಾರ ಏನ್ ಮಾಡಿತ್ತು ಅಂದ್ರ ಒಂದು ಮೀಸಲಾತಿಯನ್ನ ಜಾರಿಗೊಳಿತು. ಟು ಬಿ ಅಲ್ಲಿ ನೋಡಿ, ಟು ಬಿ ಅಲ್ಲಿ Muslim, Buddhist, S C and Christianity, S C converts to Christianity, ಇವ್ರಿಗೆ ಟು ಬಿ ಅಲ್ಲಿ ಮೀಸಲಾತಿಯನ್ನ ಶಿಫಾರಸ್ ಮಾಡಿರುವಂತದ್ದು ಅದು. ಇನ್ನು ತ್ರೀಯದಲ್ಲಿ ಒಕ್ಕಲಿಗ ಗೊತ್ತಾಯ್ತು ನಿಮ್ಗೆ. ಈ ಕ್ವಶನ್ ನೋಡಿ, ಕರ್ನಾಟಕ ಅನುಸೂಚಿತ ಜಾತಿ ಹಾಗೂ ಅನುಸೂಚಿತ ಬುಡಕಟ್ಟುಗಳು ಮತ್ತು ಇತರ ಹಿಂದುಳಿದ ವರ್ಗಗಳ ನಿಯಮಗಳು ತೊಂಬತ್ತೆರಡರ ಮುಖ್ಯ ಉದ್ದೇಶ ಅಂತ ಕೇಳಿದ್ರು. ಇದರಲ್ಲಿ ಎರಡು ಆನ್ಸರ್ ಕರೆಕ್ಟ್ ಅದಾವ. ಒಂದನೇದು ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟು ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ನೇಮಕಾತಿಯಲ್ಲಿ ಮೀಸಲಾತಿ ಕಲ್ಪಿಸು, ಇದು ಕರೆಕ್ಟ್ ಐತಿ. ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟು, ಇತರೆ ಹಿಂದುಳಿದ ವರ್ಗಗಳಿಗೆ ಶಿಕ್ಷಣದಲ್ಲಿ ಮೀಸಲಾತಿಯನ್ನ ಕಲ್ಪಿಸುವಂತ ಇದು ಸಹಿತ ಒಂದು ಸರಿ ಅಂತ. ಇವೆರಡು ಎ ಬಿ ಸರಿ ಅದಾವು, ಆದ್ರ ಅವ್ರು ಏನ್ ಕೊಟ್ಟಿದಾರ ಆಪ್ಷನ್ ಥರ್ಡ್ ಕೊಟ್ಟಿದ್ದಾರೆ, ಸಿ ಮತ್ತು ಡಿ ಆಪ್ಷನ್ ಕರೆಕ್ಟ್ ಇದೆ ಅಂತ ಕೊಟ್ಟಿದ್ದಾರೆ. ಸಿ ಇಲ್ಲಿ ಏನಿದೆ, ಇಲ್ಲಿ ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟುಗಳಿಗೆ ಬಡ್ತಿಯಲ್ಲಿ ಮೀಸಲಾತಿ ಕೊಟ್ಟಾರು, ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟು ವರ್ಗಾವಣೆಯಲ್ಲಿ ಮೀಸಲಾತಿ ಕೊಟ್ಟಾರ. ಇವೆರಡೂ ರಾಂಗ್ ಅದಾವ. ಅವ್ರ ಕೇಳುವಂತ ಸರಿಯಾದ ಉತ್ತರ ಎ ಬಿ ಕರೆಕ್ಟ್ ಕೊಡ್ಬೇಕು, ಕರೆ ಆಪ್ಷನ್ ಇಲ್ಲ ಅದು. ಇಲ್ಲಿ ನೋಡ್ರಿ, ಇದು ನೈನ್ಟೀನ್ ನೈನ್ಟಿ ಆಕ್ಟ್ ಬಗ್ಗೆ ಇಲ್ಲ ಐತಿ ನೋಡ್ರಿ, ವಿಶೇಷ ಪತ್ರದಲ್ಲಿ ಸಂಚಿಕೆಯಲ್ಲಿ ಪ್ರಕಟ ಆಗಿರುವಂತದ್ದು ನೈನ್ಟೀನ್ ನೈನ್ಟಿ ಒನ್ ಅಲ್ಲಿ. ಇಲ್ಲಿ ಏನ್ ಕೊಡ್ತಾರ ಒಂದೇ ಲೈನ್ ನೋಡ, ಹೈಲೈಟ್ ಮಾಡಿದ್ದು, ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಮತ್ತು ಇತರೆ ಹಿಂದುಳಿದ ಅನುಕೂಲಕ್ಕಾಗಿ ರಾಜ್ಯ ಸಿವಿಲ್ ಸೇವೆಗಳು, ಸರ್ಕಾರ ವಲಯದ ಸಂಸ್ಥೆಗಳಲ್ಲಿ ನೇಮಕಾತಿ ಅಥವಾ ಹುದ್ದೆಗಳ ಬಗ್ಗೆ ವಿಶ್ವವಿದ್ಯಾಲಯ ಮತ್ತು ರಾಜ್ಯ ಸರ್ಕಾರ ಸ್ಥಾಪಿತವಾದ ನಿರ್ವಹಿಸಲಾದ ಅನುದಾನಿತ ಪಡೆದ ಶಿಕ್ಷಣ ಮೀಸಲಾತಿಗಾಗಿ ಐತಿ. ಇನ್ನ ನೈನ್ಟೀನ್ ನೈನ್ಟಿ ಟೂ ಅಲ್ಲಿ ಸಹಿತ ನೋಡ್ರಿ, ಕರ್ನಾಟಕ ಅನುಸೂಚಿತ ಜಾತಿ, ಅನುಸೂಚಿತ ಬುಡಕಟ್ಟುಗಳು, ಇತರೆ ಹಿಂದುಳಿದ ಅಧಿನಿಯಮ ಹತ್ತೊಂಬತ್ತು ತೊಂಬತ್ತು ತೊಂಬತ್ತೊಂದರ ಪ್ರಕಾರ ಪ್ರದತ್ತವಾದ ನೇಮಕಾತಿ ನಿಯಮಗಳನ್ನ ಸ್ಟಾರ್ಟ್ ಮಾಡಿರುವಂಥದ್ದು. ಇದು ನೇಮಕಾತಿಗಳು ಮತ್ತು ಮೀಸಲಾತಿ ಅಂತ ತಿಳ್ಕೊಂಡು S C, S T, O B ಸಿದವ್ರಿಗೆ nineteen ninety two ನಿಯಮಗಳು ಅಂತ ಕರಿತೀವಿ. ಎಲ್ಲಿಯೂ ಸಹಿತ ಬಡ್ತಿಯಲ್ಲಿ ಮತ್ತು ಬಡ್ತಿಯಲ್ಲಿ ಮತ್ತು ವರ್ಗಾವಣೆಯಲ್ಲಿ ಮೀಸಲಾತಿ ಕಲ್ಪಿಸಬೇಕು ಅಂತ nineteen ninety nineteen ninety two ಆ್ಯಕ್ಟಲ್ಲಿ ಹೇಳೇ ಇಲ್ಲ. ಇನ್ನು ನಾನ್ ಕ್ರಿಮಿಲೇಯರ್ ಪ್ರಮಾಣ ಪತ್ರವನ್ನು ಯಾರು ನೀಡುತ್ತಾರೆ ಅಂತ ಕೇಳಿದ್ರು. ಈಗ ಸರಿಯಾದ ಉತ್ತರ ತಹಶೀಲ್ದಾರ್ ಅಥವಾ ಉಪ ತಹಶೀಲ್ದಾರ್ ಅಂತ ಇರುತ್ತೆ, ಆದ್ರೆ ಅವರು ಉಪವಿಭಾಗಾಧಿಕಾರಿ ಕೊಟ್ಟಿದ್ದಾರೆ. ಇಲ್ಲೊಂದು ನೋಡಿ ನಿಮ್ಗೆ ತೋರಿಸ್ಮೇಲೆ ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟ್ ಇದು. ಇಲ್ಲಿ ನೋಡಿ ಸಿಗ್ನೇಚರ್ ಮಾಡಿದ್ದಾರು ಡೆಪ್ಯೂಟಿ ತಹಶೀಲ್ದಾರ್. ಡೆಪ್ಯೂಟಿ ತಹಶೀಲ್ದಾರ್ ನೇಮ್ ಐತಿ, ಅದನ್ನ ತೋರಿಸ್ತಾ ಇಲ್ಲ ನಿಮ್ಗೆ ಅಷ್ಟೇ. ಆದರೆ ಡೆಪ್ಯೂಟಿ ತಹಶೀಲ್ದಾರ್ ಅವರು ಒಂದು ಸಹಿಯನ್ನ ಮಾಡಿರುವಂತ ತಹಶೀಲ್ದಾರ್ ಅಥವಾ ಡೆಪ್ಯೂಟಿ ತಹಶೀಲ್ದಾರ್ ಕೊಡ್ತಾರೆ. ಇನ್ನು ಎಲ್ ಜಿ ಹಾವನೂರ್ ಅವ್ರ ಬಗ್ಗೆ ಯಾವ ಒಂದು ಹೇಳಿಕೆ ತಪ್ಪಾಗಿದೆ ಅಂತಿಕೊಂಡು ಪ್ರಶ್ನೆಯನ್ನು ಕೇಳಿದ್ರು. ಕರ್ನಾಟಕ ಹಿಂದುಳಿದ ಮೊದಲ ಅಧ್ಯಕ್ಷರು ಅನ್ನುವಂಥ ತಪ್ಪಿದೆ ಅಂತಿಕೊಂಡು ಆನ್ಸರ್ ಕೊಟ್ಟಿದ್ದಾರೆ. ಆದರೆ ಅದು ಸರಿ ಇರುವಂಥದ್ದು, ಅದು ಸಹಿತ ಸರಿ ಇರುವಂತ. ಯಾಕಂದ್ರೆ ಇತ್ತೀಚೆಗೆ ನೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ತಿಂಗಳಲ್ಲಿ ಭೋಜೇಗೌಡ ಅವರ ಪ್ರಶ್ನೆ ಕೇಳಿದ್ರು. ಆ ಪ್ರಶ್ನೆಯಲ್ಲೇ ಐತೆ ನೋಡಿ, ಹಿಂದುಳಿದ ವರ್ಗಗಳ ಆಯೋಗನ ಯಾವಾಗ ಸ್ಥಾಪನೆ ಮಾಡಲಾಯಿತು, ಇಲ್ಲಿಯವರೆಗೆ ಕಾರ್ಯನಿರ್ವಹಿಸಿದ ಅಧ್ಯಕ್ಷರು ಯಾರ್ಯಾರು ಅಂದ್ಕೊಂಡು ಕೇಳ. ಇಲ್ಲಿ ನೋಡಿ ಎಲ್ ಜಿ ಹಾವನೂರ್ ಅಧ್ಯಕ್ಷರು ಒಂದನೇ ಹಿಂದುಳಿದ ಆಯೋಗ ಎಪ್ಪತ್ತೆರಡರಿಂದ ಎಪ್ಪತ್ತೈದು, ಎರಡನೇದವರು ವೆಂಕಟಸ್ವಾಮಿ, ಮೂರನೇದವರು ಚಿನ್ನಪ್ಪ ರೆಡ್ಡಿ ಅವರೇ ಕೊಟ್ಟಿರುವಂತ. ಇದು ವಿಧಾನಸಭೆ ಅಸೆಂಬ್ಲಿಯಲ್ಲಿ ಆನ್ಸರ್ ಮಾಡಿರುವಂತ. ಇಲ್ಲಿ ನೋಡಿ ಕರ್ನಾಟಕ ಹಿಂದುಳಿದ ಆಯೋಗದ ಮೊದಲ ಅಧ್ಯಕ್ಷರು, ಇದು ಸಹಿತ ಕರೆಕ್ಟ್ ಐತೆ ಆಪ್ಷನ್ ಎ. ಕರೆ ತಪ್ಪಾಗಿರುವಂತ ಗುರುತಿಸಿ ಅಂತ ಕೇಳಿ ಆಪ್ಷನ್ ಎ ತಪ್ಪಾಗಿದೆ ಅಂತಕೊಂಡು ಹೇಳಿರುವಂತದ್ದು ಇದು ಒಂದು. ಆಮೇಲೆ ಇಲ್ಲಿ ನೆಕ್ಸ್ಟ್ ನೋಡ್ರಿ ಚುಕ್ಕೆ ಗುರುತಿನ ಪ್ರಶ್ನೆಯಲ್ಲಿ ಸಹಿತ ಕೇಳಿದ್ರು. ಇಲ್ಲಿ ಸಹಿತ ನೋಡ್ರಿ ಶ್ರೀ ಎಲ್ ಜಿ ಹಾವನೂರ್ ಅಧ್ಯಕ್ಷರು ಒಂದನೇ ಹಿಂದುಳಿದ ಆಯೋಗ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಎಪ್ಪತ್ತೈದು. ಇದರಲ್ಲಿ ವ್ಯಾಲ್ಯೂಮ್ ಒನ್ ಮತ್ತು ವ್ಯಾಲ್ಯೂಮ್ ಥರ್ಡ್ ವ್ಯಾಲ್ಯೂಮ್ ಫೋರ್ ಹತ್ತೊಂಬತ್ತು ಎಪ್ಪತ್ತರಲ್ಲಿ ವರದಿಯನ್ನು ಸಲ್ಲಿಸುತ್ತಾರೆ. ವರದಿಯನ್ನು ಅನುಷ್ಠಾನಗೊಳಿಸಲಾಗಿರುತ್ತದೆ. ಇಷ್ಟು ಇವು ಕೀ ಆನ್ಸರ್ಗಳು ಚೇಂಜ್ ಆಗಬೇಕಾಗಿರುವಂಥವು. ಇವುಗಳಿಗೆ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡ್ಬೋದು. ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡಿ ಏನ್ ಮಾಡ್ಬೋದು ಅಂತಂದ್ರೆ ಒಂದು ನೀವು ಉತ್ತರ ಸರಿಯಾದಂಥ ಅಂಕಗಳನ್ನ ಜಾಸ್ತಿ ಮಾಡ್ಕೋಬಹುದು. ಅದೇ ರೀತಿ ಈ ಒಂದು vidyasharade ವತಿಯಿಂದ ಹೊಸ batch course T E T, G P S T R, H S T R ಮತ್ತು ಪಿ ಎಸ್ ಟಿ ಆರ್ದವ್ರಿಗೆ ಹೊಸ ಬ್ಯಾಚ್ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಹದಿನೈದು ನೂರು ರೂಪಾಯಿ ಫೀಸ್ ಇರುತ್ತೆ ನಾಲ್ಕು ತಿಂಗಳಿಗೆ. ಲೈವ್ ಕ್ಲಾಸ್ಗಳು, ಆನ್ಲೈನ್ ಟೆಸ್ಟು, ಅಣುಕು ಪರೀಕ್ಷೆ ಮತ್ತು ಹಿಂದಿನ ಪರೀಕ್ಷೆಗಳ ಪ್ರಶ್ನೋತ್ತರಗಳ ವಿಶ್ಲೇಷಣೆ ಇರುತ್ತೆ. ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗೆ nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.